ಎಲ್ಲ ವೀಕ್ಷಕರಿಗೆ ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ರೀ.
ನಮಸ್ಕಾರ.
ಇವತ್ತಿನ ಈ ಚರ್ಚೆಯೊಳಗ ನಾವು ಜೀವನದೊಳಗಿನ ಕೆಲವು ಸವಾಲುಗಳು, ಆಮೇಲೆ ಈ ನೆಮ್ಮದಿ ತೃಪ್ತಿ ಹುಡುಕಾಟ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹೌದ್ರಿ. ಮತ್ತೆ ಹಳೆಯ ಆಧ್ಯಾತ್ಮಿಕ ಜ್ಞಾನ ಇವತ್ತಿನ ಕಾಲದಾಗ ಹೆಂಗ್ ಸಹಾಯ ಮಾಡಬಹುದು ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಚರ್ಚೆ ಮಾಡೋಣ ಅಂತ.
ಹೌದು, ಯಾಕಂದ್ರೆ ಈ ಆಧ್ಯಾತ್ಮಿಕ ದಾರಿಗಳು ನೋಡಿದ್ರೆ ಬ್ಯಾರೆ ಬ್ಯಾರೆ ಅದಾವು.
ಹ್ಮ್
ಆದ್ರವೆಲ್ಲ ನಮ್ಮ ಜೀವನಕ್ಕ ಒಂದಿಲ್ಲೊಂದು ರೀತಿಯೊಳಗ ಏನೋ ಒಂದು ಬೆಳಕು ತೋರಿಸ್ತಾವ. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಇವತ್ತು.
ಖಂಡಿತ. ಈಗ ವೇದಾಂತದ ಪ್ರಕಾರ ನೋಡೋದಾದ್ರೆ ಒಂದು ವಿಚಾರ ಹೇಳ್ತಾರ, ಪ್ರತಿಯೊಬ್ರು ಆ ಗೊತ್ತಿದ್ದೋ ಗೊತ್ತಿಲ್ದೆಯೋ ಆಕ್ಚುಲಿ ಆಧ್ಯಾತ್ಮಿಕ ಪ್ರಗತಿಯ ದಾರಿಯಲ್ಲೇ ಅದಾರಂತ.
ಹಂಗಾದ್ರಾ?
ಹೌದು. ಕೆಲವರು ಪ್ರಜ್ಞಾಪೂರ್ವಕವಾಗಿ, ಅಂದ್ರೆ ನಾವೇ ಆರಿಸ್ಕೊಂಡು ಆ ದಾರಿ ಹಿಡಿತಾರ.
ಓಕೆ.
ಇನ್ನು ಕೆಲವರು ಜೀವನದ ಅನುಭವಗಳಿಂದ, ಅಂದ್ರೆ ಏಟು ತಿಟ್ಟು ತಿಂದ ಮ್ಯಾವೆ ಆ ಕಡೆಗೆ ಬರ್ತಾರ ಅಂತ.
ಹೌದು ಹೌದು, ಜೀವನನೇ ಕಲಿಸ್ತದ ಕೆಲವೊಂದ್ಸಾರಿ ಅಲ್ವಾ?
ಹ್ಮ್.
ನಿಜ.
ಮತ್ತು ಈ ಆಧ್ಯಾತ್ಮಿಕ ದಾರಿಗಳೊಳಗೂ ಬ್ಯಾರೆ ಬ್ಯಾರೆ ವಿಧ ಅದಾವ ಅಂತ ಹೇಳ್ರಲ್ಲ ನೀವು.
ಹ್ಮ್
ಒಂದಿಬ್ರದು ವಿಚಾರ ಮಾಡಿ ತಿಳ್ಕೊಳ್ಳೋ ದಾರಿ, ಅದನ್ನ ಜ್ಞಾನಯೋಗ ಅಂತಾರ.
ಸರಿ.
ಇನ್ನೊಂದಿಬ್ರಿಗೆ ಭಕ್ತಿ, ಪ್ರೀತಿ, ಪೂಜೆ ಮಾಡೋ ದಾರಿ, ಅಂದ್ರೆ ಭಕ್ತಿಯೋಗ, ಅದು ಸರಿ ಅನಿಸ್ತದ.
ಅವರವರ ಮನಸ್ಸಿನ ಒಲವು ಇದ್ದಂಗೆ ಇರ್ತದಲ್ವಾ?
ಹೌದ್ರಿ, ಕರೆಕ್ಟ್. ಸ್ವಾಮಿ ವಿವೇಕಾನಂದರು ಹೇಳಿದಂಗ ಜ್ಞಾನ, ಭಕ್ತಿ, ಕರ್ಮಯೋಗ ಅಂದ್ರೆ ಸೇವೆ, ಮತ್ತೆ ರಾಜಯೋಗ ಅಂದ್ರೆ ಧ್ಯಾನ.
ಹ್ಮ್
ಈ ನಾಲ್ಕು ದಾರಿಗಳನ್ನ ನಮ್ಮ ಜೀವನದೊಳಗ ಸೇರ್ಸಿಕೊಂಡ್ರ ಒಂದು ಸಮಗ್ರ ಬೆಳವಣಿಗೆ ಆಗ್ತದ ಅಂತ ಅವ್ರ ಅಭಿಪ್ರಾಯ.
ಹೌದು. ಈಗ ಭಯದ ಬಗ್ಗೆ ಒಂದು ಉದಾಹರಣೆ ತಗೊಂಡಿದ್ರಲ್ಲ, ವಿಮಾನ ಪ್ರಯಾಣದ ಭಯ ಅಂತ.
ಹೌದು ಹೌದು,
ಅದು ನಮ್ಮ ಮನಸ್ಸಿನ ನಂಬಿಕೆಗಳಿಂದ ಬರ್ತದ ಅಂತ ಹೇಳ್ತಾರ. ಅಂದ್ರೆ ಆ ನಂಬಿಕೆಗಳನ್ನ ಪ್ರಶ್ನೆ ಮಾಡಬೇಕು, ಸ್ವಲ್ಪ ಡೀಪಾಗಿ ಹೋಗಿ ನೋಡ್ಬೇಕು.
ನಿಜ. ಆಮೇಲೆ ಮನಸ್ಸಿನ ಒಂದೇ ಕಡೆ ಕೇಂದ್ರೀಕರಿಸಿದ್ರ, ಅಂದ್ರ ಈಗ ಮಂತ್ರ ಜಪ ಮಾಡೋದು, ಇಲ್ಲಂದ್ರೆ ಉಸಿರಾಟದ ಮೇಲೆ ಗಮನ ಇಡೋದು, ಹಿಂಗ ಮಾಡಿದ್ರ ಭಯಕ್ಕ ಜಾಗನೇ ಕಮ್ಮಿ ಆಗ್ತದ ಅಂತ.
ಹ್ಮ್ ಓ, ಅದು ಒಂದ್ ತಂತ್ರ. ಇನ್ನು ಬೇರೆ ಯೋಗ ಮಾರ್ಗಗಳು ಹೆಂಗೆ ಸಹಾಯ ಮಾಡ್ತಾವೆ? ಈಗ ಕರ್ಮಯೋಗ.
ಹಾ, ಕರ್ಮಯೋಗದ ಪ್ರಕಾರ ಬೇರೆಯವರ ಬಗ್ಗೆ ಕಾಳಜಿ ತಗೊಂಡು ಅವರ ಸೇವೆ ಮಾಡೋದ್ರಿಂದ ನಮ್ಮ ಸ್ವಂತ ಚಿಂತೆಗಳು ಸ್ವಲ್ಪ ಮರೀತಾವ ಅಂತ.
ಹೌದು, ನಮ್ಮ ಗಮನ ಬೇರೆ ಕಡೆ ಹೋಗ್ತದ.
ಹ್ಮ್ ಭಕ್ತಿಯೋಗದಾಗ ದೇವರ ಮ್ಯಾಲೆ ಪೂರ್ತಿ ಭರವಸೆ ಇಡೋದ್ರಿಂದ ಒಂದು ಧೈರ್ಯ ಬರ್ತದ.
ಸರಿ.
ಇನ್ನು ಜ್ಞಾನಯೋಗದ ಪ್ರಕಾರ ಇದೆಲ್ಲ ಬರೇ ತೋರಿಕೆಗಳು, ಒಂದು ಆಟ, ಒಂದು ನಾಟಕ ಅಷ್ಟೇ, ಎಲ್ಲವೂ ಪ್ರಜ್ಞೆಯೊಳಗಿನ ತೋರಿಕೆಗಳು ಅಂತ.
ಹ್ಮ್ ತಿಳುವಳಿಕೆ ಬಂದ್ರೆ.
ಹೌದು, ತಿಳುವಳಿಕೆ ಬಂದ್ರೆ ಭಯ ಕಡಿಮೆ ಆಗ್ತದ ಅಂತ ಈ ದಾರಿಗಳು ಹೇಳ್ತಾವ.
ಇವೆಲ್ಲ ದಾರಿಗಳು ಭಯವನ್ನ ಕಡಿಮೆ ಮಾಡಕ್ ಸಹಾಯ ಮಾಡ್ತಾವನ್ನೋದು ಸ್ಪಷ್ಟ ಆಯ್ತು. ಈಗ ಇವತ್ತಿನ ಕಾಲದ ಸಮಸ್ಯೆಗಳ ಕಡೆ ಬರೋಣ.
ಹ್ಮ್
ಸಾಕಷ್ಟು ಅನುಕೂಲ ಅವಕಾಶಗಳ ಅದಾವೀಗ. ಆದ್ರೂ ಜನರಿಗೆ ಯಾಕೋ ಏನೋ ಅತೃಪ್ತಿ, ಒಂಟಿತನ ಕಾಡ್ತದೆ.
ಹೌದ್ರಿ, ಇದನ್ನ ಪ್ರಾಸ್ಪೆರಿಟಿ ಪ್ರಾಬ್ಲಮ್ಸ್ ಅಂತಾರಂತೆ. ಅಂದ್ರೆ ಅನುಕೂಲತೆಯಿಂದ ಬರೋ ಸಮಸ್ಯೆಗಳು.
ಹೌದಾ? ಯಾಕಂಗ?
ಯಾಕಂದ್ರೆ ನಮ್ ಮುಂದ ಭಾಳ ಆಯ್ಕೆಗಳಿದ್ದಾಗ ಒಂದ್ ತಗೊಂಡಿದ್ದಕ್ಕಿಂತ ಬಿಟ್ಟಿದ್ದ ಛಲೋ ಇತ್ತೇನೋ ಅಂತ ಅನಿಸ್ಬಿಡ್ತದ. ಅದಕ್ ಆಪರ್ಚುನಿಟಿ ಕಾಸ್ಟ್ ಅಂತಾರ.
ಓಹೋ, ಹಂಗ.
ಸರಿ ಸರಿ.
ಇದ್ರಿಂದ ತೃಪ್ತಿ ಕಡಿಮೆ ಆಗ್ತದ. ಈಗ ನಮ್ಮ ಭಾರತ ದೇಶನೂ ಬಹಳ ವೇಗವಾಗಿ ಬದ್ಲಾಕತ್ತೈತಿ.
ಹೌದು, ಬದಲಾವಣೆ ಜೋರಾಗೈತಿ.
ಅದರ ಜೊತೆ ಜೊತೆಗೆ ಈ ಹೊಸ ಥರದ ಸಮಸ್ಯೆಗಳು ಬರ್ತಾವ.
ಹಾಗಾದ್ರೆ ಇದಕ್ಕೆಲ್ಲ ಪರಿಹಾರ ಏನು? ಎಲ್ಲರೂ ಹೇಳೋದು ಒಂದೇನಾ?
ಆಕ್ಚುಲಿ ಎಲ್ಲ ವಿಚಾರಗಳನ್ನ ನೋಡಿದಾಗ ಪರಿಹಾರ ಒಂದೇ ಕಡೆ ಹೋಗಿ ನಿಲ್ತದ, ಅದು ಆಧ್ಯಾತ್ಮಿಕತೆ.
ಆಧ್ಯಾತ್ಮಿಕತೆನಾ?
ಹೌದು, ಅದು ಯಾವುದೇ ರೂಪದಾಗಿರ್ಬೋದು, ಭಕ್ತಿ ಇರ್ಬೋದು, ಜ್ಞಾನ ಇರ್ಬೋದು, ಸೇವೆ ಇರ್ಬೋದು, ಧ್ಯಾನ ಇರ್ಬೋದು.
ಹ್ಮ್.
ಶ್ರೀ ರಾಮಕೃಷ್ಣರು ಹೇಳಿದ ಒಂದು ಉದಾಹರಣೆ ಬಹಳ ಚಂದೈತಿ. ಸೊನ್ನೆಗಳ ಸಾಲಿನ ಮುಂದ ಒಂದ್ ಬರದ್ರಷ್ಟೇ ಆ ಸೊನ್ನೆಗಳಿಗೆ ಬೆಲೆ ಬರ್ತದೆ.
ಹೋ, ಹೌದು ಹೌದು.
ಹಂಗ ಆಧ್ಯಾತ್ಮಿಕತೆ ಅನ್ನೋದು ಆ ಒಂದಿದ್ದಂಗ, ಅದು ಜೀವನಕ್ಕ ಒಂದು ಅರ್ಥ ಕೊಡ್ತದ.
ಕರೆಕ್ಟ್. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಈ ಆಧ್ಯಾತ್ಮಿಕ ಅಭ್ಯಾಸದಿಂದ ಲಾಭ ಏನಿದ್ರೂ ಪ್ರತಿದಿನ ಸಿಗ್ತದಂತ.
ಹೌದ್ರಿ.
ಕಡೆಗೆ ಮುಕ್ತಿ ಸಿಗೇ ಸಿಗ್ತದ ಅಂತ ಕಾಯೋದಲ್ಲ, ದಿನನಿತ್ಯ ಮನಸ್ಸಿಗೆ ಶಾಂತಿ, ಒಂದು ಧೈರ್ಯ, ಭಯದಿಂದ ಸ್ವಲ್ಪ ಮುಕ್ತಿ ಇದು ಸಿಗ್ತದೆ.
ಹ್ಮ್.
ಕೃಷ್ಣ ಗೀತೆಯೊಳಗ ಹೇಳ್ದಂಗ ಸ್ವಲ್ಪ ಅಭ್ಯಾಸ ಮಾಡಿದ್ರೂ ದೊಡ್ಡ ಭಯದಿಂದ ಪಾರಾಗ್ಬೋದು ಅಂತ.
ಖಂಡಿತವಾಗಿಯೂ. ಇದ್ರಿಂದ ಯಾರಿಗೂ ನಷ್ಟ ಇಲ್ಲ, ಬರೀ ಲಾಭನೇ. ಮತ್ತೆ ಎಲ್ಲರೂ ಒಂದಲ್ಲ ಒಂದು ದಿನ ಗುರಿ ಮುಟ್ಟೇ ಮುಟ್ತಾರ ಅನ್ನೋ ಭರವಸೆನೂ ಅದ.
ಹೌದು.
ಹಾಗಾಗಿ ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಮೌಲ್ಯ ಶಿಕ್ಷಣ, ಈ ಆಧ್ಯಾತ್ಮಿಕ ವಿಚಾರಗಳನ್ನ ತಿಳಿಸೋದು ಬಹಳ ಮುಖ್ಯ ಅನಿಸ್ತದ.
ಹೌದು. ಒಟ್ಟಿನಲ್ಲಿ ಇವತ್ತಿನ ಈ ಕೆಲವು ವಿಚಾರಗಳು ಆಧುನಿಕ ಬದುಕಿನ ಸವಾಲುಗಳಿಗೆ ಹಳೆ ಜ್ಞಾನದಲ್ಲಿ ಪರಿಹಾರ ಅದ ಅನ್ನೋದನ್ನ ತೋರಿಸ್ತಾವ.
ನೋಡರಲ್ಲ ವೀಕ್ಷಕರೇ, ಇವು ನಿಮ್ಗೂ ಉಪಯುಕ್ತ ಅನಿಸ್ತಾವ ಅಂತ ತಿಳ್ಕೋತೀವಿ.
ಈ ಮಾಹಿತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಇದೇ ತರದ ಮತ್ತಷ್ಟು ಸತ್ಯ ಸಂಗತಿಗಳು ಮತ್ತು ಆಳವಾದ ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ.
ಅಲ್ಲಿವರೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡ್ರಿ, ನಮ್ಮ ಜಗದೊಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ.